ರೈತ ಬಾಂಧವರಿಗೆ ಬಿತ್ತುವುದಕ್ಕಿಂತ ಪೂರ್ವದಲ್ಲಿ ಏನು ಬೇಕಪ್ಪ ಅಂತಂದ್ರೆ, ಸಲಕರಣೆಗಳು, ಭೂಮಿಯ ಸಿದ್ಧತೆ ಮಾಡ್ಕೊಳ್ಳಿಕ್ಕೆ ಟ್ರ್ಯಾಕ್ಟರ್ ಆಗಿರ್ಬೋದು, ನೇಗಿಲಾಗಿರ್ಬೋದು, ರೋಟಾವೇಟರ್ ಆಗಿರ್ಬೋದು, ಪವರ್ ಟಿಲ್ಲರ್ ಆಗಿರ್ಬೋದು, ಆಮೇಲೆ ಕಾಳು ಬಿಡಲಿಕ್ಕೆ ಯಂತ್ರಗಳನ್ನು ಇವೆಲ್ಲ ಬೇಕು. ಬಿತ್ತುವ ಕಾಲದಲ್ಲಿ ರೈತರು ಏನ್ ಬೇಕು? ಒಳ್ಳೆ ಗುಣಮಟ್ಟದ ಬೀಜ ಭಾರಿ ಇದು ಇಂಪಾರ್ಟೆಂಟ್ ಇದೆ. ಗುಣಮಟ್ಟದ ಬೀಜ ಅನ್ನತಕ್ಕಂಥದ್ದು ಕ್ರಿಟಿಕಲ್ ಇನ್ಪುಟ್. ಆ ಒಂದು ಒಳ್ಳೆಯ ಕ್ವಾಲಿಟಿಯ ಗುಣಮಟ್ಟದ ಬೀಜ ನಾವು ಕೊಟ್ಟಿರ್ಬೇಕಂದ್ರೆ ಬೀಜದಿಂದಲೇ, ಒಳ್ಳೆಯ ಬೀಜದಿಂದಲೇ ಕಬ್ಬು ಕಟಾವು ಯಂತ್ರಗಳನ್ನು ಸುಮಾರು 300 ಕೋಟಿ. ಈ ಮಷಿನ್ ಮೂಲಕ ನಾವು ಕಟಾವು ಮಾಡ್ತಕ್ಕಂಥದ್ದು ಹಾಕೊಂಡಿದ್ದೇವೆ. ಇದರಲ್ಲಿ ಜನರಲ್ ಫಾರ್ಮರ್ಗೆ 40 ಲಕ್ಷ ಸಬ್ಸಿಡಿ ಇದೆ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ 50 ಲಕ್ಷ ಸಬ್ಸಿಡಿ ಕೊಡ್ತಾ ಇದ್ದೇವೆ. ಸಂಘ ಸಂಸ್ಥೆಗಳಲ್ಲಿ ಕೂಡ 50 ಲಕ್ಷ ಸಬ್ಸಿಡಿ ಕೊಡ್ತಕ್ಕಂಥ ಕೆಲಸ ಯಾವ ರಾಜ್ಯದಲ್ಲಿಯೂ ಆಗಿಲ್ಲ. ಇಡೀ ದೇಶದಲ್ಲಿ ಯಾವ
ತಾಯಿ ಬಂದೆವು ಬಂದೆವು, ದೇವರ ಮನೆಗೆ ಬಂದೆವು. ಬರ್ರಿ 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 ಬರ್ರಿ. ಓಂ ನಮಃ ಶಿವಾಯ. ಗೌರಮ್ಮ, ಈ ಕಡೆ ಲಕ್ಷ್ಮಮ್ಮ. ಹಿರಿಯರು ಮಾಡಿದ್ದೀವಿ ರೀ ನಮ್ಮ ಮನ್ಯಾಗ. ಇಂದು ಹಿರಿಯರ ಹಬ್ಬ. ಹಿರಿಯರಂದ್ರೆ ಇಲ್ಲ ಅವ್ರನ್ನ ಕೇಳ್ತೀನಿ ರೀ, ಅವ್ರು ಹೇಳ್ತಾರೆ. ಹಾಂ, ಈಗ ಅವರು ಒಂದು 2 ನಿಮಿಷ ಇಂಟ್ರ್ಯೂ ತೊಗೊಂತೀವಿ ರೀ ಅವ್ರದ್ದು. ಅವರು ಹಿರಿಯರಂದ್ರೆ ಏನು, ಹೆಂಗೆ ಅಂತೆಲ್ಲ ಹೇಳ್ತಾರೆ ಈಗ ಮಾಹಿತಿ. ಸೊ ಇದು ನಮ್ಮ ದೇವರ ಮನೆ. ಇವತ್ತು ನಾವು ಮಾಡಿದಂಥ ಲಕ್ಷ್ಮಿ. ಹ್ಞೂ, ಬರ್ರಿ, ಕೂತ್ಕೋರಿ ಅಲ್ಲಿ ಕುರ್ಚಿ ಮೇಲೆ.
ಹ್ಞೂ, ಇವತ್ತೇನು ಹಬ್ಬ ರೀ ನಿಮ್ಮ ಮನೇಲಿ?
ನಮ್ಮ ಮನೆಯಲ್ಲಿ ಹಿರಿಯರ ಹಬ್ಬ ಅಂತೇಳಿ ಮಾಡ್ತಾರೆ.
ಹಾಂ.
ಅಮಾವಾಸ್ಯೆ ಹಿಂದಿನ ದಿನ ಹಿರಿಯರ ಹಬ್ಬ.
ಹಾಂ, ಅಮಾವಾಸ್ಯೆ ನಾಳೆ ಏನು ರೀ?
ನಾಳೆ ಐತ್ರಿ.
ಹಾಂ, ಹಿರಿಯರು ಅಂದ್ರೆ ಏನು ರೀ ಅದು?
ಹಿರಿಯರಂದ್ರೆ ಪೂರ್ವಿ ಮೊದಲಿಂದ ಬಂದ ನಮ್ಮ ತಂದೆ ತಾಯಿ ಆತು, ಅತ್ತೆ ಮಾವ ಆತು, ಯಾರೇ ಇರಲಿ, ಅವ್ರು ಮೊದಲಿಂದ ಅವ್ರು ಹಾಕಿಕೊಟ್ಟ ಮಾರ್ಗದೊಳಗೆ ನಾವು ಹೋಗ್ಬೇಕು, ನಡಿಬೇಕು.
ಹ್ಞೂ ರೀ. ಹ್ಞೂ ರೀ.
ಅವರು ಮಾರ್ಗ ಒಳ್ಳೆಯ ಮಾರ್ಗ.
ಹ್ಞೂ ರೀ.
ಅವ್ನ ನಾವೆಲ್ಲ ಅವ್ರು ಹೇಳ್ದಂಗೆ ಮಾಡ್ಕೊಂಡು ಹೋಗೋದೊಂದು ಆ ಹಬ್ಬ ಅದು ಅವರು ಹಾಕಿಕೊಟ್ಟಂಥ ಒಂದು ಮಾರ್ಗ.
ದಾರಿ ಒಳಗೆ ನೀವು ಹೋಗ್ಬೇಕು ಅನ್ನೋದು.
ನಡಿಬೇಕದು.
ಹಾಂ, ಅದು ನೀವು ಅದಕ್ಕೋಸ್ಕರ ಅವ್ರನ್ನ ಇವತ್ತು ಹಿರಿಯರು ನೆನೆಸಿ ಇವತ್ತು ಅವ್ರಿಗೆ
ಹೌದು.
ವಸ್ತ್ರ ರೂಪದಲ್ಲಿ ಅವ್ರನ್ನ ಸೀರೆ ಮತ್ತು ಧೋತ್ರ ಉಡಿಸಿ ಪೂಜೆ ಮಾಡಿ ಇವತ್ತು ಅವ್ರನ್ನ ಬರ್ಮಾಡ್ಕೊತಾರೆ.
ಬರಮಾಡಿಕೊಂಡು ಅವ್ರನ್ನ. ಹೌದೌದು.
ಹ್ಞೂ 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 ಹ್ಞೂ. ನಾಳೆ ಏನು ಹಬ್ಬ ರೀ?
ನಾಳೆ ಲಕ್ಷ್ಮೀ ಪೂಜೆ ಮಾಡಬೇಕು.
ಹಾಂ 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 ಹಾಂ. ಈಗ ಮತ್ತು ಈಗ ಅದನ್ನು ಇಟ್ಟರೆಲ್ಲ ಮತ್ತು ಕಣ ಸೀರೆ ಅದು?
ಅದನ್ನು ತೆಗಿಬೇಕು ರೀ ಈಗ.
ಹಾಂ ಹಾಂ, ಅದು ಹಿರಿಯರಿಗೆ ಮುಗೀತೇನು ರೀ ಈಗ?
ಮುಗೀತು ರೀ ಹಿರಿಯರ್ದು ಮುಗೀತು.
ಹಾಂ, ನಾಳೆನೂ ಅದೇ ಥರ ಇರ್ತೈತಿ, ಆದ್ರೆ ಅದು ಲಕ್ಷ್ಮಿ ಆಗತ್ತೆ ರೀ ಅದು.
ಲಕ್ಷ್ಮಿ ಅಷ್ಟೇ ನಾಳೆ. ಹಾಂ, ಮುತ್ತೈದೆ ಅಲ್ಲ ಅಮ್ಮ, ಹಾಗಾಗಿ ಅವರಿಗೆಲ್ಲ ಅಲಂಕಾರ ಮಾಡಬೇಕು.
ಹಾಂ. ಹ್ಞೂ ರೀ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅವ್ರಿಗೆ ಮಾಡೋದು ಮಾಡಿ ಇದನ್ನು ಮಾಡಿಕೊಂಡು ಆ ಹಬ್ಬ ಇವತ್ತು ಹಿರಿಯರ ಹಬ್ಬ, ನಾಳೆ ಲಕ್ಷ್ಮಿ ಹಬ್ಬ, ನಾಡ್ದು ಪಾಡ್ಯ.
ಹ್ಞೂ. ಹ್ಞೂ. ಹೆಂಗೆ ಜೋರು ಐತೇನು ರೀ ಹಬ್ಬ?
ಜೋರು. ಮೊಮ್ಮಕ್ಳು ಇಲ್ಲರಿ, ಊರಿಗೆ ಹೋಗ್ಯಾರ.
ಹಾಂ.
ಸಾಧಾರಣ ಮಾಡ್ಬೇಕು ಮತ್ತು ಮೊಮ್ಮಕ್ಳು ಅಲ್ಲೇ, ನಾವಿಲ್ಲೇ. ಮಕ್ಳು ಅದಾರ.
ಹಾಂ ರೀ.
ಗಂಡು ಮಕ್ಳು ಇಬ್ಬರು, ಸೊಸೆ ಅದಾಳೆ, ಸಣ್ಣ ಸೊಸೆ.
ಹಾಂ ಹಾಂ ಹಾಂ. ಹಂಗಂದ್ರೆ ಮೊಮ್ಮಕ್ಳಿದ್ರೆ ಇನ್ನೂ ಜೋರು ಆಕ್ಕೈತೆ ಅಂದಂಗೆ ಆತು ರೀ ಹಬ್ಬ.
ಯಜಮಾನ್ರು ನಾವು ಕೂಡಿ ಆಚರಣೆ ಮಾಡಿ. ಮಕ್ಳು ಇದ್ರೆ ಮನೆ ಬೇರೆ ಅಲ್ಲ.
ಹಾಂ, ಅಲ್ಲ, ಮೊಮ್ಮಕ್ಳಿದ್ರೆ ಇನ್ನೂ ಜೋರು ಆಕ್ಕೈತೆ, ಮನೆ ತುಂಬ ಓಡಾಡ್ಕೊತ ಇರ್ತಿದ್ರು.
ಯಾವ್ದಾರು. ಹ್ಞೂ ಹ್ಞೂ.
ಹಿಂಗಾಗಿ ಹಬ್ಬ ಇನ್ನೂ ಜೋರು ಆಗ್ತಿತ್ತು. ಹ್ಞೂ ಹ್ಞೂ.
ಮೊಮ್ಮಗ ಬರಲು ತುಂಟದಾನವ.
ಹ್ಞೂ ಹ್ಞೂ ಹ್ಞೂ.
ಅವ ಅಡ್ಡಾಡಿದ್ರೆ ಒಂದು ಚಂದ ಮನ್ಯಾಗ. ಮೊಮ್ಮಗಳು ಜಾಣ ಅದಾಳ.
ಹಾಂ ರೀ.
ಆಕಿನೂ ಮತ್ತು ಈಗ ಅಜ್ಜ ಅಮ್ಮನ ಮನೆಗೆ ಹೋಗ್ಬೇಕಾಗ್ತದೆ ಆಗೈತಿ, ಹೋಗ್ಯಾರ, ಬರ್ತಾರೆ.
ಹಾಂ ಹಾಂ ಹಾಂ, ಸರಿ ಸರಿ.
ಬಂದ್ ಮಾಡಿಕೊಂಡು ಇದು ಮಾಡಿರಿ.
ಹ್ಞೂ, ಒಟ್ಟು ಹಿರಿಯರ ಹಬ್ಬ ಅಂತಂದ್ರೆ ಒಟ್ಟು ಪೂರ್ವಿಕರು ಏನು ನಮಗೇನು ಮಾರ್ಗದರ್ಶನ ಕೊಟ್ರು.
ಮಾಡೋಣ ಅವರು ಹಿರಿಯರ್ದು ಅವ್ರು ಮಾಡ್ಕೊತ ಬಂದಾರ.
ಹ್ಞೂ ರೀ.
ಈಗ ನಾವು ಅವ್ರದ್ದು ಇದಾದ್ಮೇಲೆ ನಾವು ಮಾಡೋದು ಈಗ.
ಹ್ಞೂ ಹ್ಞೂ. ಅದಕ್ಕೆ ಹಿರಿಯರ ಹಬ್ಬ, ಹಿರಿಯರ ಹಬ್ಬ ಅಂತ ಕರೆಯೋದು ಇದೇ ವಿಚಾರ.
ಒಟ್ಟದು ಹಿರಿಯರ ಹಬ್ಬ ನಮ್ಗೆ ಈ ಮನೆ ಒಳಗೆ ಯಾರು ಏನು ಇದಾಗಿರ್ತಾರೆ ಅವ್ರನ್ನೆಲ್ಲ ಕೂಡಿಸಿ ಒಟ್ಟಿಗೆ ಮಾಡ್ಕೊಂಡು ಹೋಗುವಂಥ ಹಬ್ಬ ಇದು.
ಪೂಜೆ ಮಾಡ್ಕೊಂಡು ಹೋಗೋದು ಹಿರಿಯರ ಹಬ್ಬ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಹ್ಞೂ.
ಯಾರು ಆತ್ಮ ಬಿಟ್ಟು ಬಿಟ್ಟು ಹೋಗಿರ್ತಾವೆ ಅವ್ರನ್ನೆಲ್ಲ ನೆನೆಸಿ ಒಳ್ಳೆಯ ಮಾರ್ಗದಾಗ ಹೋಗ್ರಿ ನೀವು ಅಂತ ಅವ್ರಿಗೆ ಬೇಡ್ಕೊಂಡು ಮಾಡೋದು ಒಂದು ಹಬ್ಬ.
ಹಾಂ ಹಾಂ ಹಾಂ. ಮಾಡುವಂಥದ್ದು ಹಬ್ಬ.
ಅದಕ್ಕೆ ಹಿರಿಯರ ಹಬ್ಬ ಅಂತಾರೆ.
ಹ್ಞೂ ಹ್ಞೂ, ಸರಿ ಸರಿ.
ಆರೋಗ್ಯ ಭಾಗ್ಯ ಕೊಡಿರಿ ನಮಗೂ.
ಹ್ಞೂ.
ಅವರಷ್ಟು ಆಯುಷ್ಯ, ನೀವು ಎಷ್ಟು ದಿವಸ ಇದಾಗಿರಿ ಬಾಳಿರಿ, ಅಷ್ಟು ಆಯುಷ್ಯ ಬೇಡ್ಕೊಂಡು ನಮ್ದು ಒಂದು ಕರ್ತವ್ಯ.
ಅಷ್ಟು ಆಯುಷ್ಯ ಕೊಡ್ರಿ ಅಂತ ಕೇಳೋದು. ಹ್ಞೂ ಹ್ಞೂ ಹ್ಞೂ.
ಅದಲ್ಲೇನು ನಮ್ಗೆ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಸೊಸೆಯರಿಗೆ ಬರಲಿ, ಅವರು ಹೆಣ್ಮಕ್ಳು ಎಲ್ಲಿದ್ರು ಅವರು ಇದೇ ರೀತಿ ನಡೀಲಿ ಅಂತ ನಮ್ಮದೊಂದು ಆಶ್ವಾಸನೆ.
ಹ್ಞೂ ರೀ. ಹ್ಞೂ ಹ್ಞೂ, ಒಳ್ಳೆಯದು ಒಳ್ಳೆಯದು.
ಸೊ ಇಲ್ಲಿವರೆಗೂ ಹಿರಿಯರ ಹಬ್ಬದ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಇಲ್ಲಿವರೆಗೂ ನಮ್ಮ ತಾಯಿಯವ್ರ ಜೊತೆ ಸಂದರ್ಶನ ಕೇಳಿದ್ದೀರಿ. ಹಿರಿಯರ ಹಬ್ಬ ಅಂದರೆ ಏನು, ಯಾಕೆ ಮಾಡಬೇಕು ಅಂತ ಎಲ್ಲ ವಿವರಣೆ ಕೊಟ್ಟಿದ್ದಾರೆ. ಸೊ ಇಲ್ಲಿಗೆ ಇವತ್ತಿನ ಹಿರಿಯರ ಹಬ್ಬದ ವಿಶೇಷತೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಶುಭ ಸಂಜೆ.
ನಮಸ್ಕಾರಗಳು.
ನಮಸ್ಕಾರ ತಾಯಿಯವರು.